ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಜ್ವಾಲೆ ಈಗಾಗಲೇ ಎಷ್ಟರ ಮಟ್ಟಿಗೆ ಹೊತ್ಕೊಂಡಿದೆ ಅಂತಂದ್ರೆ, ಪ್ರಧಾನಿ ನೇತೃತ್ವದಲ್ಲಿ ಮತ್ತೊಂದು ಉನ್ನತ ಸಭೆ. ಈ ಸಭೆಗಳೇ ಪಾಕಿಸ್ತಾನದ ಆತಂಕಕ್ಕೆ ಕಾರಣ ಆಗಿರೋದು. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಇವರೆಲ್ಲರ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಸಭೆ. ಪ್ರಧಾನಿ ಮೋದಿ ಅವರು ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದ್ದಂತೆ ಆ ಕಡೆ ಪಾಕ್ ಗಲಿಬಿಲಿಯಾಗಿದೆ. ನಾವು ಸಭೆ ಮಾಡಲಿಲ್ಲ ಅಂತಂದ್ರೆ ಅವ್ರು ಗಲಿಬಿಲಿ ಆಗ್ತಾರೆ. ಅವ್ರ ಪರಿಸ್ಥಿತಿ ಆ ರೀತಿ ಬಂದ್ಬಿಟ್ಟಿದೆ. ಯಾಕಾರು ಈ ರೀತಿ ಗೋಜಿಗೆ ಹೋದ್ವೋ ಏನೋ ಅನ್ನುವಂತಹ ಪರಿಸ್ಥಿತಿ ಅವರನ್ನ ಕಾಡ್ತಾ ಇದೆ. ಇದು ಆರಂಭ ಅಷ್ಟೇ, ಅಂತ್ಯ ಮಾಡೋದು ನಾವೇ. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಜ್ವಾಲೆ ಈಗಾಗಲೇ ಎಷ್ಟರ ಮಟ್ಟಿಗೆ ಹೊತ್ಕೊಂಡಿದೆ ಅಂತಂದ್ರೆ, ಪ್ರಧಾನಿ ನೇತೃತ್ವದಲ್ಲಿ ಮತ್ತೊಂದು ಉನ್ನತ ಸಭೆ. ಈ ಸಭೆಗಳೇ ಪಾಕಿಸ್ತಾನದ ಆತಂಕಕ್ಕೆ ಕಾರಣ ಆಗಿರೋದು. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಇವರೆಲ್ಲರ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಸಭೆ. ಪ್ರಧಾನಿ ಮೋದಿ ಅವರು ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದ್ದಂತೆ ಆ ಕಡೆ ಪಾಕ್ ಗಲಿಬಿಲಿಯಾಗಿದೆ. ನಾವು ಸಭೆ ಮಾಡಲಿಲ್ಲ ಅಂತಂದ್ರೆ ಅವ್ರು ಗಲಿಬಿಲಿ ಆಗ್ತಾರೆ. ಅವ್ರ ಪರಿಸ್ಥಿತಿ ಆ ರೀತಿ ಬಂದ್ಬಿಟ್ಟಿದೆ. ಯಾಕಾರು ಈ ರೀತಿ ಗೋಜಿಗೆ ಹೋದ್ವೋ ಏನೋ ಅನ್ನುವಂತಹ ಪರಿಸ್ಥಿತಿ ಅವರನ್ನ ಕಾಡ್ತಾ ಇದೆ. ಇದು ಆರಂಭ ಅಷ್ಟೇ, ಅಂತ್ಯ ಮಾಡೋದು ನಾವೇ. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಜ್ವಾಲೆ ಈಗಾಗಲೇ ಎಷ್ಟರ ಮಟ್ಟಿಗೆ ಹೊತ್ಕೊಂಡಿದೆ ಅಂತಂದ್ರೆ, ಪ್ರಧಾನಿ ನೇತೃತ್ವದಲ್ಲಿ ಮತ್ತೊಂದು ಉನ್ನತ ಸಭೆ. ಈ ಸಭೆಗಳೇ ಪಾಕಿಸ್ತಾನದ ಆತಂಕಕ್ಕೆ ಕಾರಣ ಆಗಿರೋದು. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಇವರೆಲ್ಲರ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಸಭೆ. ಪ್ರಧಾನಿ ಮೋದಿ ಅವರು ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದ್ದಂತೆ ಆ ಕಡೆ ಪಾಕ್ ಗಲಿಬಿಲಿಯಾಗಿದೆ. ನಾವು ಸಭೆ ಮಾಡಲಿಲ್ಲ ಅಂತಂದ್ರೆ ಅವ್ರು ಗಲಿಬಿಲಿ ಆಗ್ತಾರೆ. ಅವ್ರ ಪರಿಸ್ಥಿತಿ ಆ ರೀತಿ ಬಂದ್ಬಿಟ್ಟಿದೆ. ಯಾಕಾರು ಈ ರೀತಿ ಗೋಜಿಗೆ ಹೋದ್ವೋ ಏನೋ ಅನ್ನುವಂತಹ ಪರಿಸ್ಥಿತಿ ಅವರನ್ನ ಕಾಡ್ತಾ ಇದೆ. ಇದು ಆರಂಭ ಅಷ್ಟೇ, ಅಂತ್ಯ ಮಾಡೋದು ನಾವೇ.
ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಜ್ವಾಲೆ ಈಗಾಗಲೇ ಎಷ್ಟರ ಮಟ್ಟಿಗೆ ಹೊತ್ಕೊಂಡಿದೆ ಅಂತಂದ್ರೆ, ಪ್ರಧಾನಿ ನೇತೃತ್ವದಲ್ಲಿ ಮತ್ತೊಂದು ಉನ್ನತ ಸಭೆ. ಈ ಸಭೆಗಳೇ ಪಾಕಿಸ್ತಾನದ ಆತಂಕಕ್ಕೆ ಕಾರಣ ಆಗಿರೋದು. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಇವರೆಲ್ಲರ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಸಭೆ. ಪ್ರಧಾನಿ ಮೋದಿ ಅವರು ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದ್ದಂತೆ ಆ ಕಡೆ ಪಾಕ್ ಗಲಿಬಿಲಿಯಾಗಿದೆ. ನಾವು ಸಭೆ ಮಾಡಲಿಲ್ಲ ಅಂತಂದ್ರೆ ಅವ್ರು ಗಲಿಬಿಲಿ ಆಗ್ತಾರೆ. ಅವ್ರ ಪರಿಸ್ಥಿತಿ ಆ ರೀತಿ ಬಂದ್ಬಿಟ್ಟಿದೆ. ಯಾಕಾರು ಈ ರೀತಿ ಗೋಜಿಗೆ ಹೋದ್ವೋ ಏನು ಅನ್ನುವಂತಹ ಪರಿಸ್ಥಿತಿ ಅವರನ್ನ ಕಾಡ್ತಾ ಇದೆ. ಇದು ಆರಂಭ ಅಷ್ಟೇ, ಅಂತ್ಯ ಮಾಡೋದು ನಾವೇ. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಜ್ವಾಲೆ ಈಗಾಗಲೇ ಎಷ್ಟರ ಮಟ್ಟಿಗೆ ಹೊತ್ಕೊಂಡಿದೆ ಅಂತಂದ್ರೆ, ಪ್ರಧಾನಿ ನೇತೃತ್ವದಲ್ಲಿ ಮತ್ತೊಂದು ಉನ್ನತ ಸಭೆ. ಈ ಸಭೆಗಳೇ ಪಾಕಿಸ್ತಾನದ ಆತಂಕಕ್ಕೆ ಕಾರಣ ಆಗಿರೋದು. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಇವರೆಲ್ಲರ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಸಭೆ. ಪ್ರಧಾನಿ ಮೋದಿ ಅವರು ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದ್ದಂತೆ ಆ ಕಡೆ ಪಾಕ್ ಗಲಿಬಿಲಿಯಾಗಿದೆ. ನಾವು ಸಭೆ ಮಾಡಲಿಲ್ಲ ಅಂತಂದ್ರೆ ಅವ್ರು ಗಲಿಬಿಲಿ ಆಗ್ತಾರೆ. ಅವ್ರ ಪರಿಸ್ಥಿತಿ ಆ ರೀತಿ ಬಂದ್ಬಿಟ್ಟಿದೆ. ಯಾಕಾರು ಈ ರೀತಿ ಗೋಜಿಗೆ ಹೋದ್ವೋ ಏನು ಅನ್ನುವಂತಹ ಪರಿಸ್ಥಿತಿ ಅವರನ್ನ ಕಾಡ್ತಾ ಇದೆ. ಇದು ಆರಂಭ ಅಷ್ಟೇ, ಅಂತ್ಯ ಮಾಡೋದು ನಾವೇ. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಜ್ವಾಲೆ ಈಗಾಗಲೇ ಎಷ್ಟರ ಮಟ್ಟಿಗೆ ಹೊತ್ಕೊಂಡಿದೆ ಅಂತಂದ್ರೆ, ಪ್ರಧಾನಿ ನೇತೃತ್ವದಲ್ಲಿ ಮತ್ತೊಂದು ಉನ್ನತ ಸಭೆ. ಈ ಸಭೆಗಳೇ ಪಾಕಿಸ್ತಾನದ ಆತಂಕಕ್ಕೆ ಕಾರಣ ಆಗಿರೋದು. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಇವರೆಲ್ಲರ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಸಭೆ. ಪ್ರಧಾನಿ ಮೋದಿ ಅವರು ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದ್ದಂತೆ ಆ ಕಡೆ ಪಾಕ್ ಗಲಿಬಿಲಿಯಾಗಿದೆ. ನಾವು ಸಭೆ ಮಾಡಲಿಲ್ಲ ಅಂತಂದ್ರೆ ಅವ್ರು ಗಲಿಬಿಲಿ ಆಗ್ತಾರೆ. ಅವ್ರ ಪರಿಸ್ಥಿತಿ ಆ ರೀತಿ ಬಂದ್ಬಿಟ್ಟಿದೆ. ಯಾಕಾರು ಈ ರೀತಿ ಗೋಜಿಗೆ ಹೋದ್ವೋ ಏನು ಅನ್ನುವಂತಹ ಪರಿಸ್ಥಿತಿ ಅವರನ್ನ ಕಾಡ್ತಾ ಇದೆ. ಇದು ಆರಂಭ ಅಷ್ಟೇ, ಅಂತ್ಯ ಮಾಡೋದು ನಾವೇ.
ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಜ್ವಾಲೆ ಈಗಾಗಲೇ ಎಷ್ಟರ ಮಟ್ಟಿಗೆ ಹೊತ್ಕೊಂಡಿದೆ ಅಂತಂದ್ರೆ, ಪ್ರಧಾನಿ ನೇತೃತ್ವದಲ್ಲಿ ಮತ್ತೊಂದು ಉನ್ನತ ಸಭೆ. ಈ ಸಭೆಗಳೇ ಪಾಕಿಸ್ತಾನದ ಆತಂಕಕ್ಕೆ ಕಾರಣ ಆಗಿರೋದು. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಇವರೆಲ್ಲರ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಸಭೆ. ಪ್ರಧಾನಿ ಮೋದಿ ಅವರು ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದ್ದಂತೆ ಆ ಕಡೆ ಪಾಕ್ ಗಲಿಬಿಲಿಯಾಗಿದೆ. ನಾವು ಸಭೆ ಮಾಡಲಿಲ್ಲ ಅಂತಂದ್ರೆ ಅವ್ರು ಗಲಿಬಿಲಿ ಆಗ್ತಾರೆ. ಅವ್ರ ಪರಿಸ್ಥಿತಿ ಆ ರೀತಿ ಬಂದ್ಬಿಟ್ಟಿದೆ. ಯಾಕಾರು ಈ ರೀತಿ ಗೋಜಿಗೆ ಹೋದ್ವೋ ಏನೋ ಅನ್ನುವಂತಹ ಪರಿಸ್ಥಿತಿ ಅವರನ್ನ ಕಾಡ್ತಾ ಇದೆ. ಇದು ಆರಂಭ ಅಷ್ಟೇ, ಅಂತ್ಯ ಮಾಡೋದು ನಾವೇ. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಜ್ವಾಲೆ ಈಗಾಗಲೇ ಎಷ್ಟರ ಮಟ್ಟಿಗೆ ಹೊತ್ಕೊಂಡಿದೆ ಅಂತಂದ್ರೆ, ಪ್ರಧಾನಿ ನೇತೃತ್ವದಲ್ಲಿ ಮತ್ತೊಂದು ಉನ್ನತ ಸಭೆ. ಈ ಸಭೆಗಳೇ ಪಾಕಿಸ್ತಾನದ ಆತಂಕಕ್ಕೆ ಕಾರಣ ಆಗಿರೋದು. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಇವರೆಲ್ಲರ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಸಭೆ. ಪ್ರಧಾನಿ ಮೋದಿ ಅವರು ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದ್ದಂತೆ ಆ ಕಡೆ ಪಾಕ್ ಗಲಿಬಿಲಿಯಾಗಿದೆ. ನಾವು ಸಭೆ ಮಾಡಲಿಲ್ಲ ಅಂತಂದ್ರೆ ಅವ್ರು ಗಲಿಬಿಲಿ ಆಗ್ತಾರೆ. ಅವ್ರ ಪರಿಸ್ಥಿತಿ ಆ ರೀತಿ ಬಂದ್ಬಿಟ್ಟಿದೆ. ಯಾಕಾರು ಈ ರೀತಿ ಗೋಜಿಗೆ ಹೋದ್ವೋ ಏನೋ ಅನ್ನುವಂತಹ ಪರಿಸ್ಥಿತಿ ಅವರನ್ನ ಕಾಡ್ತಾ ಇದೆ. ಇದು ಆರಂಭ ಅಷ್ಟೇ, ಅಂತ್ಯ ಮಾಡೋದು ನಾವೇ. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಜ್ವಾಲೆ ಈಗಾಗಲೇ ಎಷ್ಟರ ಮಟ್ಟಿಗೆ ಹೊತ್ಕೊಂಡಿದೆ ಅಂತಂದ್ರೆ, ಪ್ರಧಾನಿ ನೇತೃತ್ವದಲ್ಲಿ ಮತ್ತೊಂದು ಉನ್ನತ ಸಭೆ. ಈ ಸಭೆಗಳೇ ಪಾಕಿಸ್ತಾನದ ಆತಂಕಕ್ಕೆ ಕಾರಣ ಆಗಿರೋದು. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಸಭೆಗಳು ನಡೀತಾ ಇದೆ. ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ವಿದೇಶಾಂಗ ಸಚಿವ ಜೈಶಂಕರ್, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಇವರೆಲ್ಲರ ಉಪಸ್ಥಿತಿಯಲ್ಲಿ ಪ್ರತ್ಯೇಕ ಸಭೆ. ಪ್ರಧಾನಿ ಮೋದಿ ಅವರು ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದ್ದಂತೆ ಆ ಕಡೆ ಪಾಕ್ ಗಲಿಬಿಲಿಯಾಗಿದೆ. ನಾವು ಸಭೆ ಮಾಡಲಿಲ್ಲ ಅಂತಂದ್ರೆ ಅವ್ರು ಗಲಿಬಿಲಿ ಆಗ್ತಾರೆ. ಅವ್ರ ಪರಿಸ್ಥಿತಿ ಆ ರೀತಿ ಬಂದ್ಬಿಟ್ಟಿದೆ. ಯಾಕಾರು ಈ ರೀತಿ ಗೋಜಿಗೆ ಹೋದ್ವೋ ಏನೋ ಅನ್ನುವಂತಹ ಪರಿಸ್ಥಿತಿ ಅವರನ್ನ ಕಾಡ್ತಾ ಇದೆ. ಇದು ಆರಂಭ ಅಷ್ಟೇ, ಅಂತ್ಯ ಮಾಡೋದು ನಾವೇ.